ಚಿಕ್ಕ ಸಿಂಬಾ ಒಮ್ಮೆ ಜಂಭೆ ಎಳೆದು ಕೈಕಾಲು ಚಾಚಿ ಎದ್ದಳು. ಒಂದು ಸಾಹಸಕ್ಕೆ ಸಿದ್ಧಳಾಗಿ, ಹೊಸ ಸವಾಲಿಗೆ ತಯಾರಾಗಿ. ಆಮೇಲೆ ಅವಳು ಕೇಳಿದಳು ಒಂದು ಕಿರುಚಾಟ, ಭಯದಿಂದ ತುಂಬಿದ ಶಬ್ದ. ಒಬ್ಬ ಅಪ್ರತೀಕ್ಷಿತ ಸ್ನೇಹಿತ ಸಂಕಷ್ಟದಲ್ಲಿದ್ದಾನೆ, ಹತ್ತಿರ ಬರುತ್ತಿದ್ದಾನೆ. ಎತ್ತರದ ಬಂಡೆಯ ಮೇಲಿನ ಗಾಳಿ ಬಿರುಸಾಗಿ ಬೀಸುತ್ತಿತ್ತು. ಒಂದು ದೊಡ್ಡ ಗಿಡುಗು ಕೂತಿತ್ತು, ಏನೋ ತಪ್ಪಾಗಿದೆ. ಅವನ ರೆಕ್ಕೆ ಕದಲುತ್ತಿರಲಿಲ್ಲ. ಒಂದು ಮುಳ್ಳು ಅದರ ದಾರಿಯಲ್ಲಿ ಅಟ್ಟಿಕೊಂಡಿತ್ತು. ಚಿಂತಿಸಬೇಡ ನನ್ನ ಸ್ನೇಹಿತನೇ, ಸಿಂಬಾ ಹೇಳಿದಳು. ಇಂದು ದಿನವನ್ನು ನಾನು ಉಳಿಸುತ್ತೇನೆ. ಇದು ಎತ್ತರದ ಸ್ಥಳದ ಸಮಸ್ಯೆ, ಆದರೆ ಸಿಂಬಾ ಧೈರ್ಯಶಾಲಿ. ಅವಳ ದಯೆ ಹೊಳೆಯುತ್ತಿದೆ, ಸ್ನೇಹಿತನನ್ನು ರಕ್ಷಿಸಲು ಮುಂದಾಗಿದೆ. ಅವಳು ನೋಡಿಗಳು, ತಲೆಬಾಗಿಗಳು ಹತ್ತಿರವಾಗಿ ಪರಿಶೀಲಿಸಗಳು. ಸೂಕ್ಷ್ಮ ಸುಳಿವುಗಳನ್ನು ಹುಡುಕುವ ಅವಳ ಕೌಶಲ್ಯದಿಂದ ಒಂದು ಅವಕಾಶ ಕಂಡು ಹಿಡಿದಳು. ಅಯ್ಯೋ ಸಿಂಬಾ, ಸಿಂಬಾ ನಿಜವಾದ ಸಿಂಹಿಣಿ. ಧೈರ್ಯ ಮತ್ತು ಬುದ್ಧಿಯಿಂದ ಏನು ಮಾಡಬೇಕೆಂದು ಅವಳು ಬಲ್ಲಳು. ಅವಳು ಬಂಡೇರಿಗಳು ನಿಧಾನವಾಗಿ, ಶಾಂತವಾಗಿ ಪ್ರತಿಯೊಂದು ಜೀವಿಗೂ ಸಹಾಯ ಮಾಡಿಗಳು. ಅವಳ ರಕ್ಷಣೆಯು ಪರಿಪೂರ್ಣ. ಗಿಡುಗು ಭಯದಿಂದ ಕಂಪಿಸುತ್ತಿತ್ತು, ಚಿಂತೆಯಿಂದ ತುಂಬಿತ್ತು. ಸಿಂಬಾ ಅವನಿಗೆ ಧೈರ್ಯ ನೀಡಿ ಹೇಳಿದಳು, ನೀನು ಸುರಕ್ಷಿತನಾಗಿದ್ದೀಯೇ. ಮೃದುವಾದ ಶಬ್ದದಲ್ಲಿ ಅವಳು ದಯೆಯಿಂದ ಮಾತನಾಡಿಗಳು. ಅವಳ ಸಹಾನುಭೂತಿ ಆಳವಾದದ್ದು ಗಿಡುಗಿನ ಮನಸ್ಸಿಗೆ ಶಾಂತಿ ನೀಡಿತು. ಅವಳು ಗಿಡುಗಿನ ಅಮೂಲ್ಯ ಪಾತ್ರವನ್ನು ನೆನಪಿಸಿಕೊಂಡಳು. ಪ್ರಕೃತಿಯನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುವ ಒಂದು ಮಹತ್ವದ ಗುರಿ. ಅವಳು ಒಂದು ಉದ್ದವಾದ, ತೆಳುವಾದ, ಬುದ್ಧಿವಂತ ಕಟ್ಟೆಯನ್ನು ಕಂಡುಹಿಡಿದಳು. ಒಂದು ಪರಿಪೂರ್ಣ ಸಾಧನ, ಅವನಿಗೆ ಸಹಾಯ ಮಾಡಲು ಸರಿಯಾದದು. ಅವರು ಪರಸ್ಪರ ಮಾತಾಡಿದಳು, ಮೃದುವಾಗಿ ಗುಸುಗುಸುತ್ತಾ, ಹಾಲುವಾಗಿ ಹಾಡುತ್ತಾ. ಸಿಂಬಾ ಹೇಳಿದಳು, ನಾವು ಬಹುತೇಕ ಮುಗಿಸಿದ್ದೇವೆ, ಕಷ್ಟದ ಭಾಗ ಬರುತ್ತಿದೆ. ಇದು ಮೃದುವಾದ ಪಂಜ ಯೋಜನೆ, ಶಾಂತ ಮತ್ತು ಸೌಮ್ಯ ಸ್ಪರ್ಶದೊಂದಿಗೆ. ಈ ಸಣ್ಣ ದಯೆಯ ಕೃತ್ಯವು ಎಷ್ಟು ಅರ್ಥಪೂರ್ಣವಾಗಿದೆ. ಅಯ್ಯೋ ಸಿಂಬಾ, ಸಿಂಬಾ ನಿಜವಾದ ಸಿಂಹಿಣಿ. ಧೈರ್ಯ ಮತ್ತು ಬುದ್ಧಿಯಿಂದ ಏನು ಮಾಡಬೇಕೆಂದು ಅವಳು ಬಲ್ಲಳು. ಅವಳು ಬಂಡೆಯೇರಿದಳು ನಿಧಾನವಾಗಿ, ಶಾಂತವಾಗಿ ಪ್ರತಿಯೊಂದು ಜೀವಿಗೂ ಸಹಾಯ ಮಾಡಿದಳು. ಅವಳ ರಕ್ಷಣೆಯು ಪತಿನ ಗೆಳ್ಳು ಭದದಂತೂ ಸಂತೋಷದ.